ನಾನು ಹೋದೆ, ನಮ್ಮ ದೇಶವನ್ನು ಬಿಟ್ಟು ಹೋದೆ.
ಹ್ಮ್.
ಮರ ಗಿಡ ಎಲ್ಲ ಬರ್ತಾ ಇತ್ತು ಮೇಲೆ. ನಾ ಹತ್ತೊಂದು ಹತ್ತೊಂದು ಮೇಲೆವರೆಗೆ ಬಂದೆ. ಅದು ಫಸ್ಟ್ ಟೈಮ್ ನಾನು ಸೇರಿದ 2006ರಲ್ಲಿ.
ಓಕೆ.
ಕೂಲೆಲ್ಲ ನೀಚೆ ಕೆಳಗೆ ಹೋಯ್ತು, ಜಮೀನೊಳಗೆ ಕೆಳಗೆ ಹೋಯ್ತು.
ಹ್ಮ್ ಹ್ಮ್
ಅಮ್ಮ ಮಾತ್ರ ಬಂದು ಕೂತ್ಕೊಳ್ತಿದ್ದರು ನಮ್ಮ ನೀಡ್ಗಲಲ್ಲಿ.
ಹ್ಮ್.
ಮಗಂದು ಫೋನ್ ಬರುತ್ತೆ, ಫೋನ್ ಬರುತ್ತೆ. ಅವರು ಫೋನ್ ಬರುವಾಗ ನನಗೆ ಪುರ್ಸೊತ್ತಿಲ್ಲ, ಒಂದೆರಡು ದಿನ ಕೂಡ ಊಟ ಇಲ್ಲದೆ ಅವ್ರು ಕೂತ್ಕೊಳ್ತಿದ್ರು, ಆ ಮಗಂದು ಫೋನ್ ಬರುತ್ತೆ ಅಂತ.
ಯೋಧಂ ಶರಣಂ ಗಚ್ಚಾಮಿ. ನಮ್ಮಲ್ಲಿ ಅದೆಷ್ಟೋ ಮಂದಿ ಧರ್ಮಕ್ಕೆ ಗೌರವ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಅಥವಾ ಗುರು ಹಿರಿಯರಿಗೆ ಗೌರವ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಈ ಭಾರತ ದೇಶ ಅಥವಾ ವೀರ ಯೋಧ ಅಂತಾದಾಗ ಎಲ್ರು ಕೂಡ ಗೌರವ ಕೊಟ್ಟೇ ಕೊಡ್ತಾರೆ. ಅದ್ರಲ್ಲೂ ಕೂಡ ನಾವಿವತ್ತು ನಾಳೆ ಬಗ್ಗೆ ಕನಸು ಕಾಣ್ತೀವಿ ಅಥವಾ ಇವತ್ತು ಉಂಡು ತಿಂದು ನಾಳೆ ಎದ್ದೇಳ್ತೀವಿ ಅನ್ನುವಂಥ ಭರವಸೆ ಇದ್ರೆ ಅದಕ್ಕೆ ಕಾರಣ ವೀರ ಯೋಧ. ಇವತ್ತು ನಾನು ಕೂಡ ಹೆಮ್ಮೆಯಿಂದ ಹೇಳ್ತೀನಿ, ನಾನೀಗ ಒಬ್ಬ ವೀರ ಯೋಧ ಜೊತೆ ಇದ್ದೀನಿ. ಅದು ಕೂಡ ಬೇರೆ ಯಾರು ಅಲ್ಲ, ನಮ್ಮ ಬೆಳ್ತಂಗಡಿ ತಾಲೂಕಿನ ಕಲ್ಮಂಜದ ಮಂಜುನಾಥ್ ನಾಯ್ಕ್. ಇವರು ಸೆಪ್ಟೆಂಬರ್ 30ರಂದು ಇವರ ನಿವೃತ್ತಿ ಆಗುತ್ತೆ. ಅದಾಗಿ ಒಂದೇ ದಿನ ಅವ್ರು ನಮ್ಮ ತಾಯ್ನಾಡಿಗೆ ಬಂದಿದ್ದಾರೆ, ನಮ್ಮ ಊರಿಗೆ ಬಂದಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಕೆ ನಮ್ಮ ಸುದ್ದಿ ಬಿಡುಗಡೆಯಿಂದ ನಾನು ಬಂದಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಹೇಗಿದ್ದೀರಾ ಸರ್?
ಚೆನ್ನಾಗಿದೆ.
ಓಕೆ, ಈಗ ನೀವು ನಿವೃತ್ತಿಯಾಗಿ ಇವತ್ತು ಒಂದನೇ ದಿನ, ಸೊ ಹೇಗನಿಸ್ತಾ ಇದೆ ಸರ್ ನಿಮಗೆ?
ನಮಗೆ ಭಯಂಕರ ಖುಷಿಯಾಗಿದೆ. ಅದರಲ್ಲಿ ನಾವು KSRTC ಡಿಪ್ಪೋದಲ್ಲಿ ಒಂದು ಕಾಲಿಟ್ಟಿದ್ದೇನೆ ಅಂತ ಲೈಫ್ ಇನ್ಮೇಲೆ ಸ್ಟಾರ್ಟ್ ನಮ್ದು.
ಓಕೆ.
ಯಾಕೆಂದ್ರೆ ಆರ್ಮೇಲೆ ಇದ್ರೆ ಫುಲ್ ತಲೆಯೆಲ್ಲ ಅಲ್ಲೇ ಇರುತ್ತೆ, ಇಲ್ಲಿ ಊರಲ್ಲಿ ಏನಿರಲ್ಲ.
ಹ್ಮ್ ಹ್ಮ್
ಅಂದ್ರೆ ಇದು ಒಳ್ಳೆ ಒಳ್ಳೆ ಖುಷಿ ಆಯ್ತು ನಮಗೆ.
ಓಕೆ, ನಿಮ್ದು 24 ವರ್ಷ ಸರ್ವೀಸು. ಸೊ ನೀವು ಎಷ್ಟನೇ ವರ್ಷದಲ್ಲಿ ಈ ಒಂದು ಭೂಸೇನೆ ಕಾಲಿಟ್ಟಿದ್ರಿ ಸರ್?
ನಾನು 2000 ಇಸ್ವಿಯಲ್ಲಿ ನಾನು ಕಲಿತಿದ್ದೆ, 29/9/2000.
ಓಕೆ ಓಕೆ, ಆಗ ಒಂದು ಎಷ್ಟು ವಯಸ್ಸಾಗಿತ್ತು ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಒಬ್ಬ ಸೇನಾನಿ ಇದ್ರ ಅಥವಾ ಯಾವ್ದು ಬ್ಯಾಕ್ ಗ್ರೌಂಡ್ ಇತ್ತ? ನೀವು ಒಬ್ಬ ವೀರ ಯೋಧನ ಬೇಕಾದ್ರೆ ಯಾರ ಒಂದು ಬೆಂಬಲ ಇತ್ತು ಅಂತ?
ಬೆಂಬಲ ಆ್ಯಕ್ಚುಲಿ ಹೇಳುದಾದರೆ ನನ್ನ ಅಣ್ಣ 3 ಸಲ ಟ್ರೈ ಮಾಡಿದ.
ಹ್ಮ್.
ಆ್ಯಕ್ಚುಲಿ ರ್ಯಾಲಿಗೆ ಹೋಗಿ ಆರ್ಮಿ ಯೋಧ ಆಗಬೇಕು ಅಂತ, ಅವನಿಂದ ಆಗಿಲ್ಲ.
ಹ್ಮ್. ಹ್ಮ್.
ಆಮೇಲೆ ನನ್ನ ಹತ್ರ ಹೇಳ್ಬಿಟ್ಟ, ಮಗ ನನ್ನಿಂದ ಆಗಿಲ್ಲ, ನೀ ಆದ್ರೆ ಒಮ್ಮೆ ಟ್ರೈ ಮಾಡು, ಹೋಗು, ನಾನು ನೋಡ್ತೇನೆ ಅಂತೇಳಿ ನನ್ನ ಅಣ್ಣನೇ ಕಾರಣ.
ಹ್ಮ್. ಓಕೆ, ಸೊ ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳೋದಾದ್ರೆ ನಿಮ್ಮ ತಂದೆ ತಾಯಿ ಅವ್ರು ಯಾವ ತರ ಸಪೋರ್ಟ್ ಕೊಟ್ಟಿದ್ರು? ಸೊ ಈಗ ನಿಮ್ಗೆ ಸೇನೆಗೆ ಸೇರ್ಬೇಕು ಅಂತ ಹೇಳಿದ್ರೆ ಯಾಕೆ ಅಷ್ಟೊಂದು ಮನಸ್ಸು ಬಂತು ಅಂತ?
ಫ್ಯಾಮಿಲಿ, ನಾನು ಮ್ಯಾರೇಜ್ ಆದ್ಮೇಲೆ ಫ್ಯಾಮಿಲಿ ಕೂಡ ಭಯಂಕರ, ಅವರು ಕೂಡ ಅದೇ ಮನದಲ್ಲಿದ್ರು. ನಾನು ಮದುವೆ ಆದ್ರೆ ಒಂದು ಆರ್ಮಿ ಯೋಧನನ್ನೇ ಮದುವೆ ಆಗ್ತಿದ್ಲು.
ಹ್ಮ್.
ಅದೇ ಮದುವೆ ಆದ್ಮೇಲೆ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅವರ ಅಣ್ಣ, ತಮ್ಮ, ಮತ್ತೆ ಅಕ್ಕ, ಭಾವನವರು ಎಲ್ಲರೂ. ನಾನಿಲ್ಲಿ ಇದ್ರು ಕೂಡ ಹೋಗು ನೀ ಸೇವೆ ಮಾಡಿ ಬಾ, ನಾವು ನೋಡ್ಕೊಳ್ತೀವಿ, ನನ್ನ ಹೆಂಡತಿ ನನ್ನ ಮಕ್ಕಳನ್ನು ನಾವು ನೋಡ್ತೀವಿ, ನೀವೇನು ಚಿಂತೆ ಮಾಡಬೇಡ ಅಂತ ಹೇಳ್ತಾ ಇದ್ರು.
ಹ್ಮ್. ಹ್ಮ್. ಓಕೆ, ಇನ್ನು ನಿಮ್ಮ ಫ್ಯಾಮಿಲಿಲಿ ನೀವು ವಿದ್ಯಾಭ್ಯಾಸ ಮಾಡಿದ ಎಲ್ಲಿ ಅಥವಾ ಆ ವಿದ್ಯಾಭ್ಯಾಸ ಮಾಡ್ಬೇಕು ನಿಮ್ಮ ಕನಸಿದ್ದದ್ದು ಯಾವ್ದು ಅಂತ?
ನನ್ನ ಕನಸು ಇದು. ಆಮೇಲೆ ಹೇಗೆ ಏನಂದ್ರೆ, ನಾವು 9ನೇ ಓದುವಾಗ ನನ್ನ ಅಪ್ಪ ತೀರಿ ಹೋದ್ರು. ಆಮೇಲೆ ವಿದ್ಯಾಭ್ಯಾಸ ಸ್ವಲ್ಪ ಕಷ್ಟ ಆಯ್ತು.
ಓಕೆ.
ಸರಿ ಹೋಗ ನಾ ಅಮ್ಮನನ್ನು ಸಾಕ್ಬೇಕು, ನಂಗೆ ನಾವು 4 ಜನ, ಅಣ್ಣ, ತಮ್ಮ, ತಂಗಿ.
ಹ್ಮ್. ಹ್ಮ್.
ಸರಿ, ಏನಾದರೂ ಮಾಡ್ಬೇಕಂತ ಹೇಳಿ ಇದೆಲ್ಲ ಮಾಡುವಾಗ ಸರಿ ಏನಾದರೂ ಕೂಲಿ ಕೆಲಸ ಆದರೂ ಮಾಡೋಣ. ಆಮೇಲೆ ನನಗೆ ಇಂಟ್ರೆಸ್ಟ್ ಇತ್ತು KSRTCಯಲ್ಲಿ ಸೇರೋಣ ಅಂತ, ಬಸ್ ಕಂಡಕ್ಟರ್ ಆಗೋಣ ಇಲ್ಲ ಡ್ರೈವರ್ ಆಗೋಣ ಅಂತ.
ಹ್ಮ್.
ಅದು ಬಿಟ್ಟು ಅದು ಒಂದು ಕಾಕಿ ಡ್ರೆಸ್ ಇದ್ದಾನೆ, ಅದೊಂದು ಹಾಕೋಣ ಅಂತ.
ಹೌದು. ಓಕೆ.
ಅದರಲ್ಲಿ ಆಮೇಲೆ ಹೇಗೋ ಗೊತ್ತಿಲ್ಲ, ದೇವರ ಅದೇನು ಗೊತ್ತಿಲ್ಲ, ಫಸ್ಟ್ ಓದುವಾಗ ಫಿಟ್ಟಾಯಿತು. ಆರ್ಮಿ ಸೇರಿ ಬಂದು 24 ವರ್ಷ ಮುಗಿಸಿ.
ಓಕೆ, ಸೊ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್? ಯಾವ ರೀತಿ ಎಲ್ಲ ಅನುಭವ ಆಗಿತ್ತು ನಿಮ್ಗೆ ಅಲ್ಲಿ ಅಂತ?
ಒಳ್ಳೆ ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿದೆ.
ಹ್ಮ್.
ಎಲ್ಲ ಬಾರ್ಡ್ರಿಗೆ ಹೋಗಿದೆ.
ಓಕೆ.
ಇಂಡಿಯಾದಲ್ಲಿ ಎಷ್ಟು ಬಾರ್ಡ್ರ್ ಇದೆ, ಓನ್ಲಿ ಕನ್ಯಾಕುಮಾರಿ ಮಾತ್ರ ಹೋಗಿಲ್ಲ, ಬಾಕಿ ಎಲ್ಲ ಇಂಡಿಯಾದ ಬಾರ್ಡ್ರ್, ಕಾಶ್ಮೀರ ಮತ್ತು ಪಂಜಾಬು, ನಮ್ಮ ಚೀನಾ ಬಾರ್ಡ್ರ್ ಎಲ್ಲ ನೋಡಿಕೊಂಡು ಬಂದೆ.
ಹ್ಮ್. ಹ್ಮ್. ಓಕೆ.
ಅದೊಂದು
ಇನ್ನೊಂದು ನಿಮ್ಮಿಂದ ಒಂದು ನಾವು ಕೇಳ್ತಿರೋದು, ಏನಾದ್ರು ಒಂದು ಅಂತಹ ಅನುಭವ ಇದೆಯಾ, ಏನಾದ್ರು ಮರೆಯಲಾಗಲ್ಲ? ಒಂದು 24 ವರ್ಷ ಅಂತ ಹೇಳಿದ್ರೆ ಏನಾದ್ರೂ ಒಂದು ಇನ್ಸಿಡೆಂಟ್ ಆಗೇ ಆಗುತ್ತೆ ಒಬ್ಬ ಸೈನಿಕನ ಜೀವನದಲ್ಲಿ. ಸೊ ಅಂತಹದ್ದು ಏನಾದ್ರು ಅನುಭವ ಇದ್ರೆ ಅದನ್ನ ಸ್ವಲ್ಪ ಹಂಚ್ಕೊಳ್ಬಹುದಾ ಅಂತ?
ಅದು ಒಂದೇ ಅನುಭವ ನಾನು ಈಗ ಹೇಳಿದೆ ಕೂಡ, ಅದೇ ಒಂದು ಭೂಕಂಪ ಮಾತ್ರ. ಆ ಭೂಕಂಪದಲ್ಲಿ ನಾನು ಬರ್ತೇನೆ ಅಲ್ವ ಅಂತ ನಂಗೆ ಗೊತ್ತಿಲ್ಲ, ನಾನು ಎಲ್ಲರನ್ನು ಮರ್ತು ಬಿಟ್ಟೆ.
ಹ್ಮ್. ಹ್ಮ್ ಹ್ಮ್.
ನಾನು ಹೋದೆ, ನಮ್ಮ ದೇಶವನ್ನು ಬಿಟ್ಟು ಹೋದೆ.
ಹ್ಮ್.
ಮರ ಗಿಡ ಎಲ್ಲ ಬರ್ತಾ ಇತ್ತು ಮೇಲಿಂದ ಮೇಲಿಂದ.
ಎಲ್ಲಿ?
ಅದು ಜಮ್ಮು ಕಾಶ್ಮೀರದಲ್ಲಿ.
ಹಾ ಹಾ.
ಸರಿ ಓಕೆ, ಏನಾಗಿಲ್ಲ ನನಗೆ ಒಂದು ಗೊತ್ತಿಲ್ಲ. ನಾ ಹತ್ತೊಂದು ಹತ್ತೊಂದು ಮೇಲೆವರೆಗೆ ಬಂದು ಏನಾಗಿಲ್ಲ, ಅದೇ ಒಂದು ದೇವರ ದಯ.
ಹ್ಮ್ ಹ್ಮ್.
ಅದರಿಂದ ಈ ದೇವರ ಬಂದೆ. ಅದು ಫಸ್ಟ್ ಟೈಮ್ ನಾನು ಸೇರಿದ 2006ರಲ್ಲಿ.
ಓಕೆ. ಹಾ. ಓಕೆ. ಸೊ ನಿಮ್ಮ ಜೊತೆಲಿ ಇದ್ದವರಂತವರೆಲ್ಲ ಆ ಟೈಮಲ್ಲಿ ಎಲ್ಲಿದ್ರು? ನೀವು ಕಣ್ಣಾರೆ ಏನಾದ್ರು ಅಂತ ಇನ್ಸಿಡೆಂಟ್ ಕಂಡ್ರ ಆ ಬುಕ್?
ಕನ್ನಡಿ ಎಲ್ಲ ಸ್ಕೂಲೆಲ್ಲ ನೀಚೆ ಕೆಳಗೆ ಹೋಯ್ತು, ಜಮೀನೊಳಗೆ ಕೆಳಗೆ ಹೋಯ್ತು.
ಹ್ಮ್ ಹ್ಮ್.
ಆದರೆ ನಮ್ಗೆ ಏನಾಗಿಲ್ಲ.
ಓಕೆ.
ಸುಮಾರು ಆಗ ಫೋನ್ ಇಲ್ಲ, ಯಾವುದಿಲ್ಲ, ಲ್ಯಾಂಡ್ ಫೋನ್ ಇಲ್ಲ, ಯಾವುದಿಲ್ಲ.
ಹ್ಮ್.
ಅಮ್ಮ ಮಾತ್ರ ಬಂದು ಕೂತ್ಕೊಳ್ತಿದ್ದರು ನಮ್ಮ ನೀಡ್ಗಲಲ್ಲಿ, ಮಗಂದು ಫೋನ್ ಬರುತ್ತೆ ಫೋನ್ ಬರುತ್ತೆ ಅಂತ.
ಹ್ಮ್.
ಅವರು ಫೋನ್ ಬರುವಾಗ ನನಗೆ ಪುರ್ಸೊತ್ತಿಲ್ಲ, ಪುರ್ಸೊತ್ತು ಒಂದೆರಡು ದಿನ ಕೂಡ ಊಟ ಇಲ್ಲದೆ ಅವ್ರು ಕೂತ್ಕೊಳ್ತಿದ್ರು, ಆ ಮಗಂದು ಫೋನ್ ಬರುತ್ತೆ ಅಂತ.
ಓಕೆ. ಇನ್ನೊಂದು, ಈಗ ನಿಮ್ಗೆ ಇಬ್ರು ಮಕ್ಕಳಿದ್ದಾರೆ, ಒಬ್ಬ ಮನ್ಮಿತ್ ಮತ್ತೆ ಮನ್ವೀಶ್ ಅಂತ.
ಹೌದು.
ಸೊ ನೀವು ಊರಿಗೆ ಬರೋ ಟೈಮಲ್ಲಿ ನೀವು ಜಾಸ್ತಿ ರಜೆ ಅಂತ ಇರೋದಿಲ್ಲ, ನಿಮ್ಗೆ ಇಮಿಡಿಯೇಟ್ ಫೋನ್ ಬರುತ್ತೆ ವಾಪಸ್ ಹೋಗ್ಬೇಕು ಅಂತ. ಸೊ ಆ ಮಕ್ಕಳ ಜೊತೆ ಕಳೆದಿರುವಂತ ಸಮಯ ಎಷ್ಟು ಪ್ರೀಶಿಯಸ್ ಅಂತ ಅನಿಸ್ತು ನಿಮ್ಗೆ ಅಂತ ಆ ಸಮಯದಲ್ಲಿ?
ಅದು ಅವ್ರಿಗೆ ಗೊತ್ತು, ಎಲ್ಲರಿಗೂ ಖುಷಿಯಲ್ಲಿ ಇರ್ತೀವಿ, ತೊಂದರೆ ಇಲ್ಲ, ಏನಿಲ್ಲ.
ಹ್ಮ್.
ನಮಗೆಲ್ಲ ಸಪೋರ್ಟೇ ಮಾಡಿದ್ದಾರೆ.
ಓಕೆ.
ಪ್ರಾಬ್ಲಮ್
ಇವಾಗ ನೀವು ಇನ್ನು ಫುಲ್ ಟೈಮ್ ಇಲ್ಲೇ ಇರ್ತೀರಾ ಅಥವಾ ಏನಾದ್ರೂ? ಯಾಕೆ ಯೋಧ ಅಂತ ಆದಾಗ ಒಬ್ಬ ಸೈನಿಕನಿಗೆ ಯಾವತ್ತೂ ಕೂಡ ಸುಮ್ಮನೆ ಕೂತು ಗೊತ್ತಿರಲ್ಲ, ಏನಾದ್ರೂ ಒಂದು ಮಾಡ್ಬೇಕು ಅನ್ನೋ ಯೋಚನೆ ಇರುತ್ತೆ. ಸೊ ನಿಮ್ಮ ಇನ್ನು ಮುಂದಿನ ಜೀವನ ಹೇಗಿರುತ್ತೆ? ನೀವು ಏನಾದ್ರೂ ಒಂದು ಪ್ಲಾನ್ ಮಾಡಿದೀರಾ ಹೇಗೆ ಅಂತ?
ಪ್ಲಾನ್ ಆ್ಯಕ್ಚುಲಿ ನಾವು ಮಾಡಿಲ್ಲ. ಸೇರೋದಾದ್ರೆ ಇನ್ನು ಪುನಃ ಆರ್ಮಿಗೆ ಸೇರ್ಬೋದಿತ್ತು, ನಾನು ಕೇಳಿದೆ, ಬೇಡ ಅಂದ್ಲು.
ಹ್ಮ್. ಓಕೆ.
ಸರಿ ಓಕೆ, ಇಷ್ಟೊತ್ತು ಮದುವೆ ಆಗಿ ಒಂದು ದಿನ ಇಲ್ಲ, ಒಂದು ತಿಂಗಳು ಇಲ್ಲಾಂದ್ರೆ ಒಂದೂವರೆ ತಿಂಗಳು ಅಷ್ಟೇ ಒಟ್ಟಿಗೆ ಇದ್ದದ್ದು.
ಓಕೆ.
ಇನ್ಮೇಲಾದ್ರೂ ಒಟ್ಟಿಗೆ ಇರೋಣ ಅಂತೇಳಿ ನಾನು ಬಿಟ್ಟು ನೋಡೋಣ, ಚಿಕ್ಕ ಕೆಲಸ ಯಾವುದಾದ್ರು ನೋಡೋಣ ಅಂತ. ದಿನಾಲೂ ಮನೆಗೆ ಹೋಗಿ ವಾಪಸ್ ಬರೋ ಥರ.
ಓಕೆ ಓಕೆ ಹಾಗೆ ನಿಮ್ಮ ಮಿಸ್ಸಸ್ ಜೊತೆ ಮಾತಾಡ್ತೀನಿ. ನಮಸ್ತೆ ಪದ್ಮಾವತಿ ಅವರೇ, ಇವತ್ತು ನಿಮ್ಮ ಮುಖದ ತುಂಬಾ ಖುಷಿ ಕಾಣಿಸ್ತದೆ. ಯಾಕಂದ್ರೆ 24 ವರ್ಷ ಅಂತ ನೀವು ಮದುವೆಯಾಗಿ ಎಷ್ಟು ವರ್ಷ ಆಯ್ತು ಹೇಳಿ?
16 ವರ್ಷ.
16 ವರ್ಷ ಆಯ್ತು. ಇವರ ಸರ್ವಿಸ್ 24 ವರ್ಷ, ನೀವು ಮದುವೆಗೆ 16 ವರ್ಷ. ಆ 16 ವರ್ಷದಲ್ಲಿ ನೀವು ಎಷ್ಟು ತಿಂಗಳು ಜೊತೆಗಿದ್ರಿ ನೀವು?
ವರ್ಷದಲ್ಲಿ 2 ತಿಂಗಳಷ್ಟೇ.
ಓಕೆ.
6 ಮಂತ್ಸ್ ಒಂದ್ಸರಿ ಬರ್ತಾ ಇದ್ರು.
ಓಕೆ. ನಿಮ್ಗೆ ಆ ಟೈಮಲ್ಲಿ ಈಗ ಅವ್ರ ಮನೆಗೆ ಬರ್ತಾರೆ ಮತ್ತೆ ವಾಪಸ್ ಹೋಗ್ತಾರೆ, ಆ ಟೈಮಲ್ಲಿ ನಿಮ್ಗೆ ಬೇಜಾರಾಗ್ತಿತ್ತ ಅಥವಾ ಖುಷಿ ಆಗ್ತಿತ್ತ? ನನ್ನ ಗಂಡ ಒಬ್ಬ ವೀರ ಯೋಧ ಅನ್ನುವಂತ ಒಂದು ಹೆಮ್ಮೆ ಇತ್ತ ಹೇಗೆ?
ಬರ್ಬೇಕಾದ್ರೆ ಖುಷಿ ಆಗ್ತಿತ್ತು, ಹೋಗ್ಬೇಕಾದ್ರೆ ಬೇಜಾರಾಗ್ತಿತ್ತು.
ಆಮೇಲೆ ಮಾಮೂಲಿ ಟೈಮಲ್ಲಿ ಏನಂದ್ರೆ ಪ್ರತಿ ವರ್ಷಕ್ಕೊಂದ್ಸರಿ ಬರ್ತಾ ಇದ್ರಲ್ಲ, ಆವಾಗ ಖುಷಿ ನನಗೆ ಮಾತ್ರ ಗೊತ್ತಾಗ್ತದೆ, ನನಗೆ ಮಾತ್ರ ಖುಷಿ ಆಗ್ತಿತ್ತು. ಈ ಸರಿ ಬರುವಾಗ ಇಡೀ ಊರಿಗೆ ಹಬ್ಬ ತರ ಆಗ್ತಾ ಇದೆ, ಅದು ತುಂಬಾ ಖುಷಿ. ಮತ್ತೆ ನಮಗೆ ಹಬ್ಬ ಟೈಮಲ್ಲೆಲ್ಲ ನಮಗೆ ಇವರು ಬಂದಾಗ್ಲೇ ನಮ್ಗೆ ಹಬ್ಬ.
ಹೌದು.
ದೀಪಾವಳಿ, ಯುಗಾದಿ ಏನಿದ್ರು ಇವ್ರು ಬಂದಾಗ ಮಾತ್ರ ಅದೇ ಹಬ್ಬ.
ಓಕೆ. ಸೊ ನಾವ್ ಹೇಳ್ತೀವಿ, ನಮ್ಗೆ ಇಲ್ಲಿ ಇರುವಂತವ್ರಿಗೆ, ನಾವು ಈಗ ಏನು ದೇಶ ಕಾಯುವ ಯೋಧರಿಗೆ ಬಿಟ್ಟು ನಮ್ಗೆ ಚೌತಿ ಅಂತೆ, ಅಷ್ಟಮಿ, ಪರ್ಬ, ಬಿಸು ಎಲ್ಲಾನು ಇದೆ. ಆದ್ರೆ ಅವ್ರಿಗೆ ಅದು ಏನು ಇರುದಿಲ್ಲ, ಬಟ್ ಒಂದೇ ಒಂದು ದೇಶ ಸೇವೆ ಮಾತ್ರ. ಸೊ ಅಂತಹ ಒಬ್ಬ ಗಂಡ ನಿಮ್ಮ ಗಂಡ. ಸೊ ನಿಮ್ಗೆ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ? ನೀವು ಮದ್ವೆ ಆಗ್ಬೇಕಾದ್ರೆ ಇದು ಗೊತ್ತಿದ್ದು ಮದ್ವೆ ಆದ್ರಿ. ಸೊ ಹೇಗೆ ನಿಮ್ಮ ಒಂದು ಡ್ರೀಮ್ ಏನಿತ್ತು ಅಂತ?
ಫಸ್ಟ್ ಆಫ್ ಆಲ್ ನಾನು ಸೈನಿಕನ ಹೆಂಡತಿ ಹೇಳಕ್ಕೆ ತುಂಬಾ ಖುಷಿ ಪಡ್ತಾ ಇದ್ದೀನಿ. ಆಮೇಲೆ ಡ್ರೀಮ್ ಅಂತ ಹೇಳ್ಬೇಕಾದ್ರೆ ನಾನು ಏಯ್ತಲ್ಲಿ ಇರ್ಬೇಕಾದ್ರೆ ಅವತ್ತು ನಂಗೆ ಇದು ಇಂಡಿಪೆಂಡೆನ್ಸ್ ಡೇಗೆ ಅಟೆಂಡ್ ಆಗ್ಲಿಕ್ಕೆ ಆಗ್ಲಿಲ್ಲ, ಸ್ಕೂಲಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಆವಾಗ ಟಿವಿ ನೋಡ್ತಾ ಇದ್ದೆ. ಆಗ ಮಾಸ್ ಪಾಠ ಎಲ್ಲ ನೋಡುವಾಗ ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಇಲ್ವಲ್ಲ ಅಂತ ಅನಿಸ್ತಾ ಇತ್ತು. ಒಂದು ವೇಳೆ ಅಂತೂ ಗಂಡ ಸಿಗ್ಲಿಕ್ಕಿಲ್ಲ ಅಂದ್ರೆ ನಂದು ಆ ಇದು ಇರ್ಲಿಲ್ಲ, ಬಟ್ ನನಗೇನಾದ್ರೂ ಗಂಡು ಮಕ್ಳಾದ್ರೆ ಮಕ್ಳನ್ನ ಕಲಿಸ್ಬೋದಲ್ಲ ಅಂತೆಲ್ಲ ಆಗ್ತಿತ್ತು ಮನ್ಸಲ್ಲಿ.
ಓಕೆ ಓಕೆ
ಈಗ ಗಂಡನೇ ಸಿಕ್ಬಿಟ್ಟಿದ್ದಾರೆ, ಖುಷಿ ಆಗ್ತದೆ.
ಓಕೆ ಈಗ ಜೊತೆಗೆ ನಿಮ್ಗೆ ಇಬ್ರು ಗಂಡು ಮಕ್ಕಳು, ಅದು ಕೂಡ ಆಸೆ ಈಡೇರ್ತು ನಿಮ್ಗೆ. ಒಂದು ಬೋನಸ್ ಸಿಕ್ತು ನಿಮ್ಗೆ, ಗಂಡನೇ ಒಬ್ಬ ಆರ್ಮಿಯವರು ಸಿಕ್ಕಿದ್ರು, ಜೊತೆಗೆ ಇಬ್ರು ಗಂಡು ಮಕ್ಕಳು ಕೂಡ ಇದ್ದಾರೆ. ಸೊ ನೀವು ಅವ್ರ ಬಗ್ಗೆ ಯಾವ ತರ ಕನ್ಸು ಕಾಣ್ತಿದ್ದೀರಾ? ಅವರ ಕೂಡ ಏನಾದ್ರು ಆ ತರ ಹುಮ್ಮಸ್ಸಿದೆಯಾ ಅಂತ?
ಮಕ್ಳು ಹುಮ್ಮಸ್ ಅಂದ್ರೆ ಸಣ್ಣವನು ಎಲ್ಲಾದ್ರೂ ಜಾತ್ರೆ ಅದಕ್ಕಿಲ್ಲದ ಬರೀ ಗನ್ನು ಗನ್ನು ಅದನ್ನೇ ನೋಡ್ತಾನೆ. ಅದ ಮನೆಗೆ ತರ್ತಾನೆ, ಶೂಟ್ ಮಾಡ್ತಾನೆ. ಮತ್ತೆ ಜಾಸ್ತಿ ಮಾತಾಡಿದ್ರೆ ನೋಡಿ ಅಪ್ಪನ್ ಗನ್ ತಾನು ಶೂಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ.
ಓಕೆ, ಅವರು ಈಗ ಚಿಕ್ಕ ಮಕ್ಕಳು ಆಟ ಆಡ್ಬೇಕಾದ್ರೆ ಅಪ್ಪನ ಕೇಳ್ತಿರ್ಲಿಲ್ವಾ? ಸೊ ನಂಗೆ ಅಪ್ಪ
ಕೇಳ್ತಿದ್ದ ಕೇಳ್ತಿದ್ದ. ಇವನು ಸಣ್ಣವನು ಹೇಳ್ತಿದ್ದ, ಅಮ್ಮ ಎಲ್ಲರ ಅಪ್ಪ ಸಂಜೆ ಮೇಲೆ ಮನೆಗೆ ಬರ್ತಾರಲ್ಲ, ನಮ್ಮ ಅಪ್ಪ ಯಾಕೆ ಬರಲ್ಲ ಅಂತ ಕೇಳ್ತಿದ್ದ.
ಓಕೆ, ಆ ಟೈಮಲ್ಲಿ ನಿಮ್ಮ ಉತ್ತರ ಹೇಗಿರ್ತಿತ್ತು? ನಿಮ್ಗೂ ನೀವು ಆ ಭಾವನೆ ಕಂಟ್ರೋಲ್ ಮಾಡ್ಬೇಕಾಗಿತ್ತು, ಅವ್ರಿಗೂ ಸಮಾಧಾನ ಮಾಡ್ಬೇಕಾಗಿತ್ತು, ಹೇಗಿತ್ತು ಅಂತ ಆ ಒಂದು ಸಮಯ?
ಆವಾಗ ಸುಮ್ನೆ ಏನಾದ್ರೂ ಬೇರೆ ಆಟ ಸಾಮಾನು ಕೊಟ್ಟು, ಇಲ್ಲಾಂದ್ರೆ ಬೇರೆ ಏನಾದ್ರು ಸ್ಟೋರಿ ಎಲ್ಲ ಹೇಳ್ಕೊಂಡು ಅದನ್ನು ಇದ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೆ, ಮರೆ ಮಾಡಿಸ್ಲಿಕ್ಕೆ. ಅಂದ್ರೆ ಮರಿಬೇಕಲ್ಲ ಮಕ್ಳು ಅಂತ. ಮತ್ತೆ ಇವರು ಊರಿಗೆ ಬಂದಾಗ ಮಕ್ಳ ಜೊತೆನೆ ಜಾಸ್ತಿ ಟೈಮ್ ಪಾಸ್, ಅವರ ಜೊತೆನೆ ಆಟ ಆಡೋದು, ಎಲ್ಲ ಗೇಮ್ಸ್ ಎಲ್ಲ ಆಡ್ತಾ ಇದ್ರು.
ಓಕೆ.
ಆಮೇಲೆ ಅವ್ರು ಹೋದ್ಮೇಲೆ ಬರೀ ಮೂಲೆಯಲ್ಲಿ ಎಲ್ಲ ಅಲ್ಲಿ ಇಲ್ಲಿ ನಿಲ್ತಾ ಇದ್ರು. ಮತ್ತೆ ಅವ್ರ ಜೊತೆ ಅಂದ್ರೆ ನಾನು ಆಡ್ಲಿಕ್ಕೆ ಹೋಗ್ಬೇಕಂತ, ನನಗೆ ಅಡಿಗೆ ಕೆಲ್ಸ ಇರ್ತಲ್ಲ, ಅವ್ರ ಜೊತೆ ಆಟ ಆಡ್ಲಿಕ್ಕೆ ಹೋಗ್ಬೇಕು ಅಂತ ಸ್ವಲ್ಪ ಗಲಾಟೆ ಆದ ಒಂಥರ ಚೊರೆ ಚೊರೆ ಮಾಡ್ತಾ ಇದ್ರು ನಂಗೆ.
ಮನೆ ಕೆಲಸ
ಅವ್ರು ಹೋದ್ಮೇಲೆ ಒಂದ್ ವಾರ ನಂಗೆ ತುಂಬಾ ಕಷ್ಟ ಆಗ್ತಾ ಇತ್ತು.
ಸಂಭಾಳಿಸೋದು ಕಷ್ಟ ಆಗ್ತಾ ಇತ್ತು.
ಅಂದ್ರೆ ಅವ್ರು ಫುಲ್ ಮಕ್ಕಳ ಜೊತೆನೆ ಟೈಮ್ ಪಾಸ್ ಮಾಡ್ತಿದ್ರು.
ಓಕೆ, ಇನ್ನೊಂದು, ಈಗ ಅವರು 24 ವರ್ಷ ಸರ್ವಿಸ್ ಬಿಟ್ಟು ಈಗ ಮತ್ತೆ ಅವರು ನಿಮ್ಮ ತಾಯ್ನಾಡಿಗೆ, ನಮ್ಮ ತಾಯ್ನಾಡಿಗೆ ವಾಪಸ್ ಬಂದಿದ್ದಾರೆ, ಸೇವೆಯನ್ನ ನಿವೃತ್ತಿ ಹೊಡೆದು. ಇವಾಗ ನೆಕ್ಸ್ಟ್ ಅವ್ರು ಏನಾದ್ರು ಕೆಲಸಕ್ಕೆ ಮತ್ತೆ ಅವರು ಯೋಧ ಇದಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ನೀವು ಏನ್ ಹೇಳ್ತೀರಾ ಅಂತ? ಅವ್ರು ಹೇಳಿದ್ರು ನಮ್ಮ ಪತ್ನಿಯವ್ರು ಬೇಡ ಅಂತ ಹೇಳಿದ್ರು ಅಂತ.
ಹೌದು, ಅಂದ್ರೆ ಇಷ್ಟು ದಿನ ಜೊತೆಯಲ್ಲಿ ಇರ್ಲಿಲ್ಲ ಮೇಡಮ್. ಎಲ್ಲಾದ್ರೂ ಫಂಕ್ಷನ್ಗೆ ಹೋಗುವಾದ್ರೆ ಅವ್ನು ಯಾವಾಗ ಬರ್ತಾನೆ, ಅವ್ನು ಯಾವಾಗ ಬಂದ, ಅವ್ನ್ ಏನ್ ಮಾಡ್ತಿದ್ದಾನೆ ಹಾಗೇ ಕೇಳ್ತಾ. ಅಂದ್ರೆ ನಾನು ಒಬ್ಳೇ ಹೋಗ್ತಿದ್ದೆ, ಮಕ್ಳ ಜೊತೆ ಹೋಗ್ತಿದ್ದೆ, ಬಟ್ ಅವ್ರ ಜೊತೆಗೆ ಇರ್ತಿರ್ಲಿಲ್ಲಲ್ಲ.
ಓಕೆ
ಇನ್ನೊಂಥರ ಖುಷಿ ಆಗ್ತಿದ್ದಿದೆ, ಎಲ್ಲರೂ ಕೇಳುದಕ್ಕೆ ಆನ್ಸರ್ ಕೊಡ್ಬೋದಲ್ಲ ಜೊತೆಗೆ ಹೋಗುವಾಗ, ಅಂದ್ರೆ ಊರಲ್ಲೇ ಇರ್ತಾರಲ್ಲ ಅಂತ ಹೇಳಿ.
ಓಕೆ ಓಕೆ, ನೀವು ಏನ್ ಕೆಲಸ ಮಾಡ್ಕೊಂಡಿದ್ದೀರಾ ನೀವು?
ನಾನು KSRTC depot BC road ಘಟಕ ಪುತ್ತೂರು ವಿಭಾಗದಲ್ಲಿ ಸ್ಟ್ಯಾಟ್ ಅಸಿಸ್ಟೆಂಟ್ ಆಗಿ ಮಾಡ್ತಾ ಇದ್ದೀನಿ.
ಓಕೆ, ಈಗಲೂ ಅದರಲ್ಲೇ ಇದ್ದೀರಾ?
ಹಾ, ಅದರಲ್ಲಿ. ಇಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಆಗಿ ಇದ್ದೆ dharmasthala ಡಿಪೋದಲ್ಲಿ. ಒಂದು ವರ್ಷದ ಹಿಂದೆ ಪ್ರಮೋಷನ್ ಆಗಿ ಈಗ ಸ್ಟ್ಯಾಟಸ್ ಬಿಸ್ರೋಡಿಗೆ.
ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಯ್ತು ನಿಮ್ಗೆ?
16 ಇಯರ್ಸ್.
ಈಗ ಅಪ್ಪ ವಾಪಸ್ ಬಂದ್ರು, ತುಂಬಾ ವರ್ಷ ಆಯ್ತು, ನೀವು ಚಿಕ್ಕ ಹುಡುಗರ್ಬೇಕಾ ಬರ್ತಾ ಇದ್ರು ಅನ್ಸುತ್ತೆ. ಸೊ ಈಗ ಅಪ್ಪ ವಾಪಸ್ ಬಂದ್ರು, ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತದೆ. ಈಗ ಊರು ಬಿಟ್ಟು ಬರ್ತಿದ್ದಾರೆ, ಇನ್ನು ನಮ್ಮೊಟ್ಟಿಗೆ ಇರ್ತಾರೆ ಅಂತ.
ಓಕೆ, ಜೊತೆಗಿದ್ದು ನೀವು ಏನ್ ಮಾಡ್ಬೇಕು ಅಂತ ಇದೀಯ? ಅಪ್ಪನ ಜೊತೆ ಆಟ ಆಡ್ಬೇಕು ಅಂತ ಇದ್ದೀವಾ, ಇದು ಹೇಗೆ, ಅಥವಾ ಮತ್ತೆ ನೀನು ಫ್ಯೂಚರ್ ಅಲ್ಲಿ ಈ ತರ ಮಿಲಿಟರಿಗೆ ಹೋಗಿ ಸೇರ್ಬೇಕು ಅಂತ ಆಸೆ ಇದೆಯಾ ಅಪ್ಪನ್ ನೋಡಿ?
ಅಪ್ಪ ನೋಡಿ ಆಸೆ ಉಂಟು ಹೋಗ್ಬೇಕಂತ, ಮತ್ತೆ ಆಟ ಆಡ್ಬೇಕಂತ ಎಲ್ಲ ಆಸೆ.
ಓಕೆ, ಸೊ ನೀವು ಫ್ರೆಂಡ್ಸ್ಗೆಲ್ಲ ಏನ್ ಹೇಳಿದ್ದೀನಿ ನೀನು ಅಪ್ಪ ಬರೋ ವಿಷಯ ಬಗ್ಗೆ?
ಅವರೆಲ್ಲರೂ ಬನ್ನಿ ಅಂತ ಹೇಳ್ತಿದ್ದೆ, welcome ಫಂಕ್ಷನ್ಗೆ ಬನ್ನಿ ಅಂತ ಹೇಳ್ತಿದ್ದೆ.
Okay okay, thank you sir. ಈಗ ನಿಮ್ ಜೊತೆ ಇನ್ನೊಂದು ಮಾತು. ಈಗ ತುಂಬ ನಮ್ಮ ದೇಶದಲ್ಲಿ ತುಂಬಾ ಜನ ಯುವಕರಿದ್ದಾರೆ, ಕೆಲವರು ಏನೇನೋ ಕೆಲಸ ಮಾಡ್ತಾರೆ. ಸೊ ಅಂತವ್ರಿಗೆ ನೀವು ಏನ್ ಹೇಳ್ಬೇಕು ಅಂತ ಇದ್ದೀರಾ ಸರ್, ನಿಮ್ಮ ಒಂದು ಮಾತು?
ನಮ್ಮ ಮಾತಂದ್ರೆ ಆಕ್ಚುಲಿ ಈಗ ಮನೆಯಲ್ಲಿ ಎರಡು ಇಲ್ಲದೆ ಮೂರು ಮಕ್ಳಿದ್ರೆ ಓಕೆ. ಒಬ್ಬ ಇದ್ರೆ ನಾನು ಬೇಡ ಇದು ಮನೆಯಲ್ಲಿ ನೋಡಿ. ಆಕ್ಚುಲಿ ಎರಡು ಮೂರು ಜನ ಇದ್ರೆ ಒಬ್ನಾದ್ರೂ ಆರ್ಮಿ ಸೇರಿದ್ರೆ ಒಳ್ಳೇದು, ದೇಶ ಸೇವೆ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ.
ಓಕೆ.
ಯಾಕಂದ್ರೆ ಫಸ್ಟ್ ಎಲ್ಲ ಭಯ ಇತ್ತು. ಭಯ ಯಾವಾಗ ನೋಡುದು, ಎಲ್ಲಿ ಹೋದ್ರು ಅವನಿಗೆ ಹಣೆಯಲ್ಲಿ ಏನು ಬರ್ದಿದ ಅದು ಕ್ಲಿಯರ್ ಆಗುತ್ತೆ. ಯಾವಾಗ ಅದು ಎಲ್ಲೇ ಇರ್ಲಿ, ಯಾವ ಇದ್ರಲ್ಲಿ ಇರ್ಲಿ, ಆದ್ರೆ ದೇಶ ಸೇವೆಗೆ ಒಬ್ಬ ಹೋಗ್ಬೇಕು. ಆಗ ನಮ್ಗೊಂದು ಖುಷಿ ಆಗತ್ತೆ, ನಾನು ಇಲ್ಲಿ ಕಾತಿದ್ದೀನಿ, ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ನಿದ್ರೆ ಮಾಡ್ತಾರಲ್ಲ, ಅದೊಂದು ಸಂತೋಷ.
ಓಕೆ, ಇನ್ನೊಂದು ಸರ್, ನಿಮ್ಮ 24 ವರ್ಷ ಇದರಲ್ಲಿ ಎಕ್ಸ್ಪೀರಿಯನ್ಸ್ ಅಲ್ಲಿ ಏನಾದ್ರೂ ಯುದ್ಧ ಆಗಿರುವಂತ ಸಂದರ್ಭ ಏನಾದ್ರೂ ಇದ್ರೆ, ಏನಾದ್ರೂ ಆಗಿದೆಯಾ?
ಇಲ್ಲ ಇಲ್ಲ, ಇದುವರೆಗೆ ಏನಾಗಿಲ್ಲ, ನಾನು ನೋಡಿ ಕೂಡ ಇಲ್ಲ.
ಓಕೆ.
ಈಗ ನಿಂತಿದೆ ಎಲ್ಲ, ಈಗ ಏನು ಇದ್ದಾಗೋ ಚಾನ್ಸ್ ಇಲ್ಲ.
ಓಕೆ ಓಕೆ, ಸೊ ಈಗ ನೀವು ಹವಲ್ದಾರ್ ಮಂಜುನಾಥ್ ನಾಯ್ಕಿಂದ ನಿವೃತ್ತಿ ಹೊಡೆದ್ಬಿಟ್ಟು ಈಗ ನೀವು ನಿವೃತ್ತಿ ಹೊಡೆದಂತ ಒಬ್ಬ ಯೋಧನಾಗಿ ಗುರುತಿಸ್ಕೊಂಡಿದ್ದೀರಾ. ಸೊ ಸಮಾಜಕ್ಕೆ ಒಂದು ಒಳ್ಳೆಯ ಹಿತನುಡಿ ಕೂಡ ಕೊಟ್ಟಿದ್ದೀರಾ. Thank you sir. Thank you ಹೇಳ್ತಿರೋದು ನೀವು ನಮ್ಮ ಜೊತೆ ಒಂದು ಸಂದರ್ಶನ ಸಿಕ್ಕಿದ್ರೋಸ್ಕರ ಅಲ್ಲ, ನೀವು ಒಬ್ಬ ದೇಶ ಸೇವೆಯನ್ನ ಮಾಡಿದ್ರಿ, ಅದಕ್ಕೋಸ್ಕರ ಎಲ್ಲರ ಪರವಾಗಿ ನಾವು ನಿಮ್ಗೆ thanks ಅನ್ನ ಹೇಳ್ತಿದ್ದೀನಿ ಸರ್. ಎಲ್ಲರೂ ಕೂಡ ದೇಶ ಸೇವೆ ಮಾಡೋಕ್ಕಾಗಲ್ಲ, ಎಲ್ಲರೂ ಕೂಡ ಸೈನಿಕರಾಗೋಕ್ಕಾಗಲ್ಲ. ಆದ್ರೆ ನಾವು ಇರುವಂತಹ ಜೀವನದಲ್ಲಿ ಏನಾದ್ರೂ ಒಂದು ದೇಶದ ಪರವಾಗಿ ಕೆಲಸ ಮಾಡುವಂತ ಒಂದು ಅವಕಾಶ ಸಿಕ್ಕಿದ್ರೆ ಅದನ್ನು ಮಾಡುವ ಮೂಲಕ ಆದ್ರೂ ನಾವು ಒಂದು ದೇಶ ಸೇವೆಯನ್ನ ಮಾಡ್ಬೇಕು, ಅವ್ರಿಗೆ ಈ ಮೂಲಕ ಆದ್ರೂ ಒಂದು ಮಾತಿಗೆ ಒಂದು ಗೌರವವನ್ನು ಕೊಡ್ಬೇಕು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಪಂಚೇಶ್ charmadi ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.